ಜೀ ಕನ್ನಡದವರು ಡ್ರೋನ್ ಪ್ರತಾಪ್ ಅವ್ರ ಜೊತೆ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಯಾಕಂತ ಕೇಳಿ. ಸುನೀಲು, ರಕ್ಷಕು ಮತ್ತೆ ಡ್ರೋನ್ ಪ್ರತಾಪ್ ಮೂರು ಜನ ರೇಸಲ್ಲಿರುವ ಕುದುರೆಗಳು ಸಖತ್ತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚ್ತಾ ಇದ್ದಾರೆ. ರಕ್ಷಕ್ ಬುಲೆಟ್ ಮತ್ತೆ ಸುನೀಲ್ ಆಗ್ಲಿ, ಇವ್ರ ಫಾಲೋವರ್ಸ್ಗಳು ಪೋಸ್ಟ್ ಹಾಕಿದ್ರೆ ನೀವು ಕಾಪಿ ರೈಟ್ಸ್ ಹಾಕಲ್ಲ. ಯಾಕೆ? ಡ್ರೋನ್ ಪ್ರತಾಪ್ ಅವ್ರ ಫಾಲೋವರ್ಸ್ಗಳು ಪೋಸ್ಟ್ ಮಾಡಿದ್ರೆ ಸಾಕು, ಕಾಪಿ ರೈಟ್ಸ್ ಹಾಕ್ತೀರಾ, ಅವ್ರ ಅಕೌಂಟ್ಗಳು ಸಸ್ಪೆಂಡ್ ಮಾಡ್ತೀರಾ. ಯಾಕೆ ಆ ದ್ವೇಷ ಯಾಕೆ? ಯಾಕಂದ್ರೆ ಮೂರು ಜನ ನಿಮ್ಮ ಸ್ಪರ್ಧಿಗಳಲ್ವಾ? ಯಾಕಂದ್ರೆ ನಾವು ಡ್ರೋನ್ ಪ್ರತಾಪ್ ಅವ್ರನ್ನ ಪ್ರೀತಿಸ್ತೀವಿ. ಆ ಪ್ರೀತಿನ ನಿಮ್ಗೆ ಯಾಕೆ ಇದು ಆಗ್ತಲ್ಲ? ಕಾಪಿ ರೈಟ್ಸ್ ಯಾಕೆ ಹಾಕ್ತೀರಾ? ಜೀ ಕನ್ನಡದವರಿಗೆ ಡ್ರೋನ್ ಪ್ರತಾಪ್ ಅವ್ರನ್ನ TRP ಬಳಸ್ಕೊಂಡಿದ್ದೀರಾ. ಇವಾಗ ನೋಡಿದ್ರೆ ಹಲ್ಲಿಲ್ಲದ ಹಾವು ತರ ನೀವು ಆಟ ಆಡ್ತಾ ಇದ್ದೀರಾ. 2 ತಿಂಗಳಿಂದ ಅವ್ರ ಫಾಲೋವರ್ಸ್ಗಳು ಫುಲ್ ಇದು ಅಕೌಂಟ್ಗಳೆಲ್ಲ ಸಸ್ಪೆಂಡ್ ಮಾಡಿದಿರಾ. ಯಾಕೆ?